ಐಶು, ಈಗ bigg boss ಮನೆಯಲ್ಲಿ ರಜತ್ ಹೇಳಿರೋದು ಕೂಡ ಇದ್ದಾರೆ, ತುಂಬ ಸಖತ್ತಾಗಿದ್ದಾರೆ ಇವರು ಅಂತ. ಅವ್ರ ಹೆಂಡತಿ ಕೂಡ ನಿನ್ನೆ ಬಂದು ಜಗಳಾಡ್ತಾ ಇದ್ರು. ಈಗ bigg boss ಮನೆಗೆ ಹೋಗಿ ಬಂದ್ಮೇಲೆ ನಿಮಗೆ ತುಂಬ ಫ್ಯಾನ್ ಫಾಲೋಯಿಂಗ್ ಇರುತ್ತೆ. ಸೊ ನಿಮಗೆ ಏನು ಡ್ರೀಮ್ಸ್ ಇದೆ? ನೀವು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಇದೆ?
ಹ್ಞೂ <laughs> ಆ್ಯಕ್ಚುಲಿ ಎಸ್, ನಾನು ಹೊರಗಡೆ ಬಂದಾದಮೇಲೆ ಆ ಟ್ರೋಲ್ನ ನೋಡ್ತೀನಿ. ನನ್ನ ಟೀಮ್ ತೋರಿಸ್ತಾರೆ, ಈ ಥರ ನೋಡು ರಜತ್ ನಿನ್ನ ಬಗ್ಗೆ ಹೇಳಿದ್ದಾನೆ, ಸಖತ್ತಾಗವಳಲ್ಲ, ಇರೋದನ್ನ ಹೇಳ್ಬೇಕು ಮಚ್ಚ ಅಂತ ತ್ರಿವಿಕ್ರಮ್ ಹತ್ರ ಮಾತಾಡ್ತಾ ಇರ್ತಾರೆ. But that's very sweet, thank you Rajat for the compliment ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಏನಂದರೆ ಮದುವೆ ರಿಲೇಷನ್ಶಿಪ್ಪಲ್ಲಿ ನನಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ ಇವಾಗ ಸದ್ಯಕ್ಕೆ. Because ಹಿಂದೆ ನನಗೆ ಒಂದು ಬಿಟರ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಅದರಿಂದ ಹೊರಗಡೆ ಬರೋಕ್ಕೆ ಇನ್ನೂ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಅಪಾರ್ಟ್ ಫ್ರಮ್ that ಹುಡುಗ ಹೇಗಿರಬೇಕು, ಸಿ ಎನಿ ಟೈಮ್ ಏನು ಬೇಕಾದ್ರೂ ಆಗ್ಬೋದು, ನಾವು ಪ್ಲ್ಯಾನ್ ಮಾಡಿ ಆಗುವಂಥದ್ದಲ್ಲ ಅದು. ಎನಿ ಟೈಮ್ ಏನು ಬೇಕಾದ್ರೂ ಆಗ್ಬೋದು. ಹುಡುಗ ಹೇಗಿರಬೇಕು ಅಂದರೆ ನಂಗೆ ಜಾಸ್ತಿ ಲಿಸ್ಟ್ ಇಲ್ಲ, ವೆರಿ ಸಿಂಪಲ್. ನಾನು ಇರೋ ಥರನೇ ಸ್ವೀಕಾರ ಮಾಡಬೇಕು, ನಾನು ಇರೋ ರೀತಿನ ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು ಆ್ಯಂಡ್ ತುಂಬ ಕೇರಿಂಗ್ ಇರಬೇಕು. ನಾನು ಹೇಳೋ ಕೇಳೋಕ್ಕೂ ಹೇಳೋಕ್ಕೂ ಮುಂಚೆ ಅರ್ಥ ಮಾಡಿಕೊಂಡು ಪ್ರೊವೈಡ್ ಮಾಡೋದಿದೆಯಲ್ಲ, that is very ತುಂಬ ರೇರ್. ಅದು ರೇರ್ ಅಂತ ಹೇಳಿದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ತುಂಬ ಕಷ್ಟ ಈ ಥರ ವ್ಯಕ್ತಿತ್ವಗಳು. ಬೇರೆದೆಲ್ಲ ನಾನೇ ನೋಡ್ಕೊಳ್ತೀನಿ ಅಷ್ಟೆ.
ಹಳ್ಳಿ ಹುಡುಗ ಆದರೂ ಪರವಾಗಿಲ್ವಾ?
ಹಾಂ, why not? ಹಳ್ಳಿ ಹುಡುಗರು ಆ್ಯಕ್ಚುಲಿ ನನ್ನ ನಾನು ಹೇಳೋ ಕ್ವಾಲಿಟೀಸ್ಗೆಲ್ಲ ಚಿಕ್ ಟಿಕ್ ಮಾರ್ಕ್ ಇರುತ್ತೆ ಅವರಲ್ಲಿ, ದೊಡ್ಡ ಟಿಕ್ ಮಾರ್ಕ್ಸೇ ಇರುತ್ತೆ. So why not?
So ಈಗ ಆಮ್, ಇನ್ನೂ ಸ್ವಲ್ಪ ವರ್ಷ ಅಂತಂದರೆ ಎಷ್ಟು ವರ್ಷ ಆದಮೇಲೆ ಮದುವೆ ಪ್ಲ್ಯಾನಿಂಗ್ ಅಂತ ಮನೇಲಿ ಏನು ಹೇಳ್ತಾ ಇಲ್ವಾ ಮದುವೆ ಆಗು? Because ಒಂದು ಹುಡುಗಿರಿಗೆ ಟ್ವೆಂಟಿ ಫೈವ್ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ ಮದುವೆ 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 ಅಂತ. ನಿಮ್ಗೆ ಆ ಥರ ಏನು ಪ್ರೆಷರೈಸ್ ಮಾಡ್ತಿಲ್ಲ?
ಯಾರಿದ್ದಾರೆ ಪ್ರೆಷರ್ ಮಾಡೋಕ್ಕೆ? ಫಸ್ಟ್ ಆಫ್ ಆಲ್ ನನ್ನ ಫ್ರೆಂಡ್ಸ್ ಇದ್ದಾರೆ, ಹೇಳ್ತಾ ಇರ್ತಾರೆ ಅವಾಗವಾಗ. ಬಟ್ ಸದ್ಯಕ್ಕೆ ಸಿ ನಾನು ಇರೋ ಇಂಡಸ್ಟ್ರಿನೇ ಆತ್ ಅಂಥದ್ದು. ಇಂಡಸ್ಟ್ರಿಯಲ್ಲಿರೋರೆಲ್ಲ ಲೇಟಾಗಿ ಮದುವೆ ಆಗಬೇಕು ಆ ಥರದ್ದೇನೋ ರೂಲ್ಸ್ ಇಲ್ಲ. ಬಟ್ ನನಗೆ ಇವಾಗ ಸದ್ಯಕ್ಕಿಲ್ಲ, ಮೂಡಿಲ್ಲ, ಇಂಟ್ರೆಸ್ಟ್ ಇಲ್ಲ, ಪ್ಲ್ಯಾನ್ಸ್ ಇಲ್ಲ ಅಷ್ಟೆ.